ನಮಸ್ಕಾರ. ನಾವು ಹಾಕುವ ಬಟ್ಟೆ ನಮ್ಮ ಮನೋಭಾವದ ಪ್ರತಿಬಿಂಬ ಆಗಿರ್ತದೆ. ನಮ್ಮ ಗುಣಗಳು ಹೆಂಗಾವ ಅಂತೇಳಿ ಆ ಬಟ್ಟೆಯ ಮೂಲಕ ತಿಳಿದುಕೊಳ್ಬೋದು. ನಮ್ಮ ಮನೋಭಾವ, ನಮ್ಮ ವ್ಯಕ್ತಿತ್ವದ ಒಂದು ಪರಿಚಯ ಆ ಬಟ್ಟೆಗಳ ಮೂಲಕ ಆಗ್ತದೆ. ನಮ್ಮ ಉಡುಗೆ ತೊಡುಗೆ ಏನಿರ್ತದಲ್ಲ, ಅದು ನಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡ್ತಿರ್ತದೆ. ಒಬ್ಬ ವ್ಯಕ್ತಿಯನ್ನು ನಾವು ನೋಡಿದಾಗ ಆ ವ್ಯಕ್ತಿಯ ವ್ಯಕ್ತಿತ್ವ ಹೆಂಗದ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರ ಆತನ ಉಡುಗೆ ತೊಡುಗೆಗಳನ್ನ ಗಮನಿಸ್ಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಈ ಉಡುಗೆ ತೊಡುಗೆಗಳಿಂದ ಆ ವ್ಯಕ್ತಿ ಮೃದು ಸ್ವಭಾವದವರು, ಕಠೋರ ಸ್ವಭಾವದವರು, ಕ್ರೂರ ಸ್ವಭಾವದವರು ಅನ್ನೋದು ಗೊತ್ತಾಗ್ತದೆ. ಕೆಲವೊಂದು ಸಂದರ್ಭದಾಗ ಏನಾಗ್ತದಂದ್ರೆ, ಅಲ್ಲಿ ಇಲ್ಲಿ ಕೆಲವೊಂದು ಸಂದರ್ಭದಾಗ ಆ ಬಟ್ಟೆಗೂ ಅವರ ವ್ಯಕ್ತಿತ್ವಕ್ಕೂ ತಾಳಮೇಳನೇ ಇರಲ್ಲ, ಅವರ ಉಡುಗೆ ತೊಡುಗೆಗೂ ಅವರ ವ್ಯಕ್ತಿತ್ವಕ್ಕೂ ತಾಳಮೇಳನೇ ಇರಲ್ಲ. ಆದರೆ ಬಹಳಷ್ಟು ಸಂದರ್ಭದಲ್ಲಿ ತಾಳಮೇಳ ಇರ್ತದ. ಯಾಕಂದ್ರ ಈ ಬಟ್ಟೆಗಳ ಮೂಲಕ ಅವರ ವ್ಯಕ್ತಿತ್ವದ ಪ್ರದರ್ಶನ ಹೆಂಗಾಗ್ತದಂದ್ರ, ಆ ವ್ಯಕ್ತಿಯ ಆಸಕ್ತಿ ಯಾವುದರಲ್ಲಿ ಹೆಚ್ಚಾಗಿರ್ತದ ಆ ಆಸಕ್ತಿಗೆ ಅನುಗುಣವಾಗಿ ಆತ ಬಟ್ಟೆಯನ್ನು ಧರಿಸ್ತಾನೆ. ಆತನ ಆಸಕ್ತಿಗಳು ಬಟ್ಟೆಗಳ ಮೂಲಕ ವ್ಯಕ್ತ ಆಗ್ತದೆ. ಅದಕ್ಕಾಗಿ ಬಟ್ಟೆಗಳು ಕೂಡ ಬಹಳಷ್ಟು ಮುಖ್ಯ. ನಾವು ಯಾವುದಾದ್ರೂ ಉದ್ಯೋಗಕ್ಕೆ ಹೋಗ್ಬೇಕಾದ್ರ, ಉದ್ಯೋಗಕ್ಕೆ ಸೇರ್ಕೊಳ್ಬೇಕಾದ್ರ, ಒಂದು ಸಂದರ್ಶನ ನೀಡಬೇಕಾದ್ರ ಆಗ ನಮ್ಮ ಬಟ್ಟೆಯ ಬಗ್ಗೆ ನಾವು ಗಮನ ಕೊಡಬೇಕಾಗ್ತದೆ. ಯಾಕಂದ್ರೆ ಎದುರಿರ್ತಕ್ಕಂಥ ಸಂದರ್ಶಕನ ಗಮನವನ್ನ ನಾವು ಆ ಸಂದರ್ಶಕ ನಮ್ಮ ಬಟ್ಟೆ ಮೂಲಕನೂ ಅಳತೆ ಮಾಡ್ತಿರ್ತಾನೆ. ಇಂದಿನ ಯುವ ಪೀಳಿಗೆಯಲ್ಲಿ ಉದ್ಯೋಗದ ಭೇಟಿ ಆಡುವಂಥ ಸಂದರ್ಭದಲ್ಲಿ ಅವರು ಬಟ್ಟೆ ಕಡೆಗೆ ಕೂಡ ಗಮನ ಕೊಡಬೇಕಾಗ್ತದ. ಉತ್ತಮವಾದ ದಿರಿಸು ಇತ್ತು ಅಂದ್ರೆ ಆಗ ಅವರು ಉದ್ಯೋಗ ಪಡೆದುಕೊಳ್ಳುವಂತ ಅವಕಾಶ ಒಂದು ನಿರ್ಮಾಣ ಆಗ್ತದೆ. ಬಟ್ಟೆ ಒಂದು ವ್ಯಕ್ತಿತ್ವದ ಪ್ರದರ್ಶನ ಆಗಿರೋದ್ರಿಂದಾಗಿ ಅದನ್ನು ಕೂಡ ನಾವು ಪರಿಗಣಿಸ್ಬೇಕಾಗ್ತದೆ ಅಲ್ಲಿ. ಮತ್ತು ಬಟ್ಟೆಯ ಮೂಲಕ ನಮ್ಮ ವ್ಯಕ್ತಿತ್ವವು ಕೂಡ ಒಂದಿಷ್ಟು ನಾವು ರೂಪಿಸ್ಕೊಳ್ಬೋದು.
ಅದರಿಂದ ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೋಬಹುದು. ಕೆಲವೊಂದು ರೀತಿಯ ಬಟ್ಟೆಗಳನ್ನು ನಾವು ಧರಿಸೋದ್ರ ಮೂಲಕ ನಮ್ಮ ಮನೋಭಾವ ಬದಲಾವಣೆ ಆಗ್ತದೆ. ನಮ್ಮ ಮನಸ್ಸಿನಲ್ಲಿ ಒಂದಿಷ್ಟು ಬದಲಾವಣೆ ಉಂಟಾಗ್ತದೆ. ಉತ್ತಮ ಮನೋಭಾವ ನಮ್ದಾಗ್ಬೇಕು, ಉತ್ತಮ ಮನಸ್ಸು ನಮ್ದಾಗ್ಬೇಕು, ಉತ್ತಮ ಗುಣಗಳು ನಮ್ದಾಗ್ಬೇಕು, ಉತ್ತಮ ವಿಚಾರಗಳು ನಮ್ದಾಗ್ಬೇಕಂದ್ರ ಉತ್ತಮವಾದ ಸರಳವಾದ ಉಡುಗೆ ತೊಡುಗೆ ನಮ್ದಾಗಿರ್ಬೇಕಾಗ್ತದೆ. ಮತ್ತು ಉಡುಗೆ ತೊಡುಗೆ ಸ್ವಚ್ಛವಿದ್ದಷ್ಟು ಮನುಷ್ಯನ ಮನಸ್ಸು ಕೂಡ ಶುಭ್ರವಾಗಿರ್ತದೆ. ಮನಸ್ಸು ಸ್ವಚ್ಛವಾದ ಉಡುಗೆ ತೊಡುಗೆಗಳನ್ನ ಬಯಸ್ತು. ಸ್ವಚ್ಛವಾದ ಉಡುಗೆ ತೊಡುಗೆಗಳು ಶುದ್ಧವಾದ ಮನಸ್ಸಿಗೆ ಒಂದು ಪೂರಕ ಆಗಿರ್ತದೆ. ಆ ಕಾರಣಕ್ಕಾಗಿ ನಾವು ಉಡುಗೆ ತೊಡುಗೆ ಬಗ್ಗೆನೂ ಸ್ವಲ್ಪ ಗಮನ ಕೊಡ್ಬೇಕಾಗ್ತದ. ಯಾರು ಕೊಳಕಾದ ಬಟ್ಟೆಯನ್ನ ಧರಿಸ್ತಿರ್ತಾರ, ನಾವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಅವರಷ್ಟು ಮೈಗಳ್ರು ಯಾರು ಇಲ್ಲ ಅಂತೀವಿ. ಯಾರು ಉಡುಗೆಯಲ್ಲಿ ನೀಟ್ನೆಸ್ ಇರ್ತದ, ಶುಭ್ರತೆ ಇರ್ತದ, ವ್ಯವಸ್ಥಿತ ಉಡುಗೆಯನ್ನು ತೊಟ್ಟಿರ್ತಾರ, ಅರ್ಥ ಮಾಡ್ಕೋಕು ಅವ್ರ ಜೀವನನು ವ್ಯವಸ್ಥಿತವಾಗ್ಯದ, ಅವ್ರ ಪ್ರತಿಯೊಂದರಲ್ಲೂ ವ್ಯವಸ್ಥಿತವಾಗಿ ಸಾಕ್ತಿರ್ತಾರ ಅಂತ ಹೇಳಿ. ಒಂದ್ ಸಿಸ್ಟಮೆಟಿಕ್ ಲೈಫ್ ಲೀಡ್ ಮಾಡ್ತಿರ್ತಾರ ಅವ್ರು. ಅವ್ರ ಒಂದು ಡ್ರೆಸ್ ಸಿಸ್ಟಮೆಟಿಕ್ ಆಗಿತ್ತಂದ್ರ ಅವ್ರ ಲೈಫನ್ನು ಕೂಡ ಸಿಸ್ಟಮೆಟಿಕ್ ಆಗಿ ಲೀಡ್ ಆಗ್ತಿರ್ತದ, ನಡೀತಿರ್ತದ. ಅದಕ್ಕೆ ಉಡುಗೆ ತೊಡುಗೆಗಳು ಕೂಡ ಬಹಳಷ್ಟು ವಿಚಾರಗಳನ್ನ ವ್ಯಕ್ತಪಡಿಸ್ತಾವ. ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರವಾಗಿರ್ತದ, ಹಂಗೆ ನಾಲಿಗೆ ಸರಿಯಾಗಿದ್ದರೆ ಬದುಕು ಸುಂದರವಾಗಿರ್ತದ. ಈ ಬಟ್ಟೆ ಮತ್ತು ನಾಲಿಗೆಯ ಬಗ್ಗೆ ನಾವು ಗಮನ ಇರಬೇಕು. ನಾಲಿಗೆಯ ಸರಿಯಾಗಿತ್ತಂದ್ರೆ ಬದುಕುನು ಸರಿಯಾಗಿರ್ತದೆ. ಯಾಕಂದ್ರೆ ನಾವು ಆಡುವ ಮಾತುಗಳು ನಾಲಿಗೆಯ ಮೂಲಕ, ನಾವು ತೊಡುವ ಬಟ್ಟೆಗಳು ನಮ್ಮ ಮನೋಭಾವವನ್ನ ರೂಪಿಸಿದರೆ ಆ ರೂಪಿಸಿದ ಮನೋಭಾವವನ್ನು ವ್ಯಕ್ತಪಡಿಸೋದು ನಾಲಿಗೆಯ ಮೂಲಕ. ನಾಲಿಗೆಯ ಮೂಲಕ ಎಂಥ ಮಾತುಗಳು ಬರಬೇಕು, ಎಂಥ ಮಾತುಗಳು ಬರಬಾರ್ದು ಅನ್ನೋದು ನಿರ್ಧರಿಸ್ಬೇಕಾಗಿತ್ತು ನಾವು. ಮನಸ್ಸಿನಲ್ಲಿ ಮೂಡಿದ ಎಲ್ಲ ವಿಚಾರಗಳನ್ನ ನಾಲಿಗೆ ಮೂಲಕ ಹೊರ ಹಾಕಕ್ ಹೋಗ್ಬಾರ್ದು. ಸ್ವಲ್ಪ ವಿಚಾರ ಮಾಡ್ಕೋಕೆ, ಎದುರಿನವ್ರಿಗೆ ನೋವು ಅಂತದ, ಇತರರಿಗೆ ತೊಂದರೆ ಆಗ್ತದ. ಸ್ವಲ್ಪ ಗಮನ ಕೊಟ್ಟು ನಾವು ಮಾತಾಡೋದನ್ನ ಕಲ್ತೆವು ಅಂತಂದ್ರೆ ನಾಲಿಗೆ ಸರಿಯಾಗಿ ಬರ್ತಾರೆ. ನಮ್ಮ ನಾಲಿಗೆ ಸರಿ ಐತಂದ್ರೆ ನಮ್ಮ ಬದುಕೇ ಸರಿ ಆಗ್ತದೆ. ಇಲ್ಲಿ ಬಟ್ಟೆಗೂ ಮನಸ್ಸಿಗೂ ಮಾತಿಗೂ ಬದುಕಿಗೂ ಒಂದಕ್ಕೊಂದು ಸಂಬಂಧ. ಅದು ಬಿಟ್ಟು ಇದಿಲ್ಲ, ಇದು ಬಿಟ್ಟು ಅದಿಲ್ಲ ಅನ್ನೋಂತೆ ಇದೆ. ಆ ಕಾರಣಕ್ಕಾಗಿ ನಮ್ಮ ಬಟ್ಟೆ ಅದು ದುಬಾರಿ ಆಗೋದ್ ಬೇಕಾಗಿಲ್ಲ. ಇರುವ ಬಟ್ಟೆಯೇ ಶುಭ್ರವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು.
ಸಾಕು. ಸರಳವಾದ ಬಟ್ಟೆ ಇರಲಿ, ಸಾಧಾರಣ ಬಟ್ಟೆ ಇರಲಿ, ಆದರೆ ಆ ಸ್ವಚ್ಛತೆ ಕಡೆಗೆ ಒಂದಿಷ್ಟು ಗಮನ ಕೊಡಬೇಕು. ಹಾಗೆಯೇ ಅದರ ಒಂದು ಆಧುನಿಕತೆಯ ಯಾವುದೇ ಶೈಲಿ ಗೀಲಿ ನಮಗೇನು ಬೇಕಾಗಿಲ್ಲ. ಸರಳ ಇದ್ರೆ ಸಾಕು. ನಾವು ಸರಳ ವ್ಯಕ್ತಿ ಅನ್ನೋದು ಗೊತ್ತಾಗ್ತದ, ಸರಳ ಮನೋಭಾವ ನಮ್ದಾಗ್ತದ. ಮತ್ತು ಆ ಬಟ್ಟೆ ಸರಿಯಾಗಿತ್ತಂದ್ರೆ ಮನಸ್ಸಿನ ಮೇಲೆ ಬಟ್ಟೆಯ ಪ್ರಭಾವವೂ ಕೂಡ ಆಗ್ತದ. ಹಾಗಾಗಿ ಮನಸ್ಸು ಕೂಡ ಬದಲಾಗ್ತದೆ. ಉತ್ತಮ ಬಟ್ಟೆಗಳನ್ನ ನಾವು ಧರಿಸೋದ್ರಿಂದ ಉತ್ತಮ ಮನಸ್ಥಿತಿ ನಮ್ದಾಗ್ತದ. ಉತ್ತಮ ಬಟ್ಟೆಗಳು ಅಂತಂದ್ರೆ ಶುಭ್ರವಾದ ಬಟ್ಟೆ, ಸರಳ ಸುಂದರವಾದ ಬಟ್ಟೆಗಳನ್ನು ನಾವು ಧರಿಸ್ಬೇಕು. ಅದರಿಂದ ನಮ್ಮ ಮನಸ್ಸನ್ನು ಕೂಡ ಸರಳ ಸುಂದರವಾಗ್ತದ. ಮನಸ್ಸು ಸರಳ ಸುಂದರ ಆಯ್ತಂದ್ರ ನಾಲಿಗೆಯೂ ಕೂಡ ಸರಳ ಸುಂದರವಾಗ್ತದ. ನಾಲಿಗೆ ಸರಳ ಸುಂದರ ಆಯ್ತಂದ್ರ ಬದುಕೇ ಸರಳ ಸುಂದರ ಆಗ್ತದ. ಹೊಲಿಗೆ ಬಟ್ಟೆಯನ್ನ ಸುಂದರ ಮಾಡ್ತದ, ನಾಲಿಗೆ ನಮ್ಮ ಬದುಕನ್ನ ಸುಂದರ ಮಾಡ್ತದ. ಅದಕ್ಕೆ ನಾಲಿಗೆ ಮೇಲೆ ಹಿಡಿತ ಇರಬೇಕು, ನಾನು ಬಟ್ಟೆ ಹಾಕೋದ್ರ ಮೇಲೂ ನಮ್ಗೆ ಒಂದು ಹಿಡಿತ ಇರ್ಬೇಕು. ಇವು ಎರಡರ ಮೇಲೆ ಹಿಡಿತ ಇರ್ತದ, ಬದುಕಿನ ಮೇಲೆ ಹಿಡಿತ ನಮ್ಗೆ ಸಿಗ್ತದೆ. ಧನ್ಯವಾದಗಳು.